ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಒಂದು ನಿಮಿಷ ಕಿಟಕಿ ಹಾಕ್ತೀನಿ. ಕಿಟಕಿ ಹಾಕಿ ತೆಗ್ದಿರೋದ್ರಿಂದ ಫುಲ್ಲು ಬ್ರೈಟ್ನೆಸ್. ಚಿನಿ ಹಾಕೋಣ ಪ್ಯಾಂಟು ಬತ್ತಲ್ಲ ಬರ್ತೀನಿ. ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವ್ಲಾಗ್ ಏನಂದರೆ, ಸೊ ಮೊನ್ನೆ ವಿಡಿಯೋದಲ್ಲೇ ಹೇಳಿದ್ದೆ ನಾನು. ಸೂಪರ್ ಫ್ರೆಂಡ್ಸ್, ಇವಾಗ ನಾನು ತಿಪ್ಟೂರ್ಗೆ ಹೋಗ್ತಾ ಇದ್ದೀನಿ. ಯಾಕೆ ಅಂದರೆ, ಯಾಕಪ್ಪ ತಗ ಅದು ಖರ್ಚಿಪ್ ಉಗಿತೀಯಾ? ಉಗಿ ಬಾ. ಫ್ರೆಂಡ್ಸ್, ಏನಂದರೆ ನಾನು ನಿಮಗೆ ಹೇಳಿದ್ದೆ ಅಲ್ವಾ, ಟೈಲರಿಂಗು ಮತ್ತು ಬ್ಯೂಟಿಷಿಯನ್ ಟ್ರೈನಿಂಗ್ ಹೋಗ್ತಾ ಇದ್ದೀನಿ ಅಂತ. ಇವತ್ತು ಅದ್ರದ್ದು ಸರ್ಟಿಫಿಕೇಟ್ ಕೊಡ್ತಾರೆ. ಸರ್ಟಿಫಿಕೇಟ್ ಕೊಡೋಕ್ಕೆ ಇಸ್ಕೊಳ್ಳೋಕ್ಕೆ ಹೋಗಬೇಕು. ನಮ್ಮ ಪಾಪಕ್ಕೆ ಸ್ವಲ್ಪ ಕೆಮ್ಮಾಗಿದೆ. ಇವತ್ತು ಫ್ರೈಡೇ. ಬನ್ನಿ, ಇವತ್ತಿನ ವ್ಲಾಗಲ್ಲಿ ಅದೇ ಇರುತ್ತೆ. ನಾನು ಕ್ಲಾಸ್ಗೆ ಹೋಗ್ಬೇಕಾದ್ರೆ ಅಂತೂ ನೀಟಾಗಿ ವಿಡಿಯೋ ಮಾಡೋಕ್ಕೆ ಆಗಿರಲಿಲ್ಲ. ಅಟ್ಲೀಸ್ಟ್ ಸರ್ಟಿಫಿಕೇಟ್ ಕೊಡೋದಾದರೂ ವಿಡಿಯೋ ಮಾಡೋಣ ಅಂತ. ಈ ಸ್ಟಿಕ್ಕರ್ ನನಗೆ ಚೆನ್ನಾಗೇ ಕಾಣಿಸ್ತಾ ಇಲ್ಲ, ತೆಗಿತೀನಿ. ಯಾಕಪ್ಪ ನೀರು ಕುಡಿ ಬಾ. ಶಿಶ್ವಾರ ಬಿಟ್ಟಾಗ್ಲಾ? ಆ ಏನ ಶಿಶ್ವಾರಕ್ಕೆ ಬಿಟ್ಟೋಗ್ಲಾ? ತಿಪ್ಟೂರೇ ಬರ್ತೀಯ ಇಲ್ಲ? ಶಿಶ್ವಾರಕ್ಕೆ ಬಿಟ್ಟೋಗ್ತೀನಿ ಕೆಮ್ಮಿದ್ರೆ. ಅವಳೇ ಬೇಕು ಬೇಕು ಅಂತ ಕೆಮ್ಮದು, ಅದಕ್ಕೆ. ಟಿಫನ್ ಆಯಿತು, ಪಲಾವ್ ಮಾಡಿದೆ. ಸೊ ಹತ್ತು ಗಂಟೆಗೆ ಬರೋಕ್ಕೆ ಹೇಳಿದ್ದಾರೆ. ಇವಾಗ ಇನ್ನೂ ಇಲ್ಲೇ ಒಂಬತ್ತು ಗಂಟೆ ಆಗಿದೆ. ಲಿಪ್ಟಿಕ್ ಹಚ್ಕೊತೀನಿ. ಶಿಶುರಿಗೆ ಬಿಟ್ಟೋಗ್ಲಾ? ಹಾಂ, ಏನಪ್ಪ ಶಿಶುರಿಗೆ ಬಿಟ್ಟೋಗ್ಲಾ? ಕೆಮ್ಮಿದ್ರೆ ಶಿಶುರಿಗೆ ಬಿಟ್ಟೋಗ್ತೀನಿ. ನಾನು ತಿಪ್ಟೂರಿಗೆ ಹೋಗಿ ಬರ್ತೀನಿ, ಶಿಶುವಾರದಲ್ಲಿ ಇರ್ತೀಯಾ? ಹಾಂ, ಏನೂ ಇಲ್ಲ. ಹೇಳು. ಸೊ ಮೇಕಪ್ ಎಲ್ಲ ಮಾಡ್ಕೊಂಡ್ಮೇಲೆ ಲಿಪ್ಟಿಕ್ ಹಚ್ಕೊಂಡಿಲ್ಲ ಅಂದರೆ ಅದು ಫುಲ್ ಅನ್ಸೋದೇ ಅಲ್ಲ. ನಾವು ಮೇಕಪ್ ಆರ್ಟಲ್ಲಿ ನನ್ನ ಫೇವ್ರೇಟ್ ಅಂದರೆ ಲಿಪ್ಸ್ಟಿಕ್ಕೆಯ. ಯಾ ಫ್ರೆಂಡ್ಸ್, ಹಂಗೆ ಒಂದು ಕ್ಲಿಪ್ ಹಾಕೊಂಡು ಹೋಗ್ತೀನಿ ನೋಡಿ. ನೀಟಾಗಿ ಕೂದಲೇ ಒಣಗಿಲ್ಲ ಇನ್ನು. ವೆಯ್ಟ್ ಮಾಡ್ಕೊಂಡು ಕೂತ್ಕೊಂಡ್ರೆ ಟೈಮ್ ಆಗುತ್ತೆ. ಬಟ್ ನಾನು ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕಲ್ಲ, ಸೊ ಹಾಗಾಗಿ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಫಸ್ಟ್ ಇನ್ನು ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಂ, ಕೆಮ್ಮುದ್ರೆ ಶಿಶುರಿಗೆ ಬಿಡ್ತೀನಿ, ಕೆಮ್ಮಬಾರ್ದು, ವಾಂತಿ ಮಾಡಬಾರ್ದು, ಕರ್ಕೊಂಡು ಹೋಗ್ತೀನಿ ತಿಪ್ಟೂರ್ಗೆ, ಸರಿನಾ? ಸ್ಕೂಲಿಗೆ ಬೇಡ ಅಂತೆ. ಕಮೆಂಟ್ ಮಾಡಿ, ಶೇರ್ ಮಾಡಿ ಗೈಸ್, ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಓಕೆ, ಬೊಟ್ಟು ನಾವು ಅಮ್ಮ ಮನೇಲಿ ಬಿಟ್ಟು ಬಂದುಬಿಟ್ಟಿದ್ದೀನಿ ಐಲೈನರು, ಅದರಿಂದ ನಂಗೆ ತುಂಬ ಪ್ರಾಬ್ಲಮ್ ಗೈಸ್. ಸಿಂಪಲಾಗಿ ಹಿಂಗೆ ಹೋಗ್ತಾಯಿದ್ದೀನಿ. ಮ್ಯಾಮು ಸ್ಯಾರಿ ಉಡ್ಕೊಂಬರಕ್ಕೆ ಹೇಳಿದರು, ಬಟ್ ನನಗೆ ಸ್ಯಾರಿ ಹಾಕೊಂಡು ಬಸ್ಗೆಲ್ಲ ಹೋಗೋಕ್ಕಾಗಲ್ಲ, ಪಾಪುನೆಲ್ಲ ಇಟ್ಕೊಂಡು. ಸೊ ಕ್ರೀಮ್ ಏನು ಮೇಕಪ್ ಅಲ್ಲ ಇದು, ಸ್ವಲ್ಪ ಗ್ಲೋ ಆಗಿದೆ ಫೇಸು. ಏನು ಇಷ್ಟೊಂದು ಮೇಕಪ್ ಮಾಡ್ಕೊಂಡಿದ್ದೀರಾ ಅಂತ ಯಾಕೆ ಹೇಳ್ಬೇಡ್ರಿ. ಹಾಂ, ಏನಪ್ಪ ಏನಪ್ಪ? ಹಾಂ, ಇಲ್ಲ ಬಾ ಕೊಡ್ತೀನಿ. ಎಸ್ ಗೈಸ್, ಮ್ಯಾಮ್ ಸೀರೆ ಹಾಕೊಂಬರಕ್ಕೆ ಹೇಳಿದರು. ನನಗೆ ಪಾಪುನ ಎತ್ಕೊಂಡು ಅಷ್ಟು ದೂರ, ಮತ್ತು ಅದು ಬಸ್ ತುಂಬ ರಶ್ ಇರುತ್ತೆ, ಹತ್ತೋಕೆ ಇಳಿಯೋಕ್ಕೆಲ್ಲ ನಂಗೆ ಅಷ್ಟು ಕಂಫರ್ಟ್ ಅನಿಸಲ್ಲ. ಮತ್ತು ನಂಗೆ ಬೇರೆ ನೀಟಾಗಿ ಉಡ್ಕೊಳಕ್ಕೆ ಬರಲ್ಲ, ಉದ್ಗಿದ್ಬಿಟ್ರೆ ಅಂತ ಭಯ. ಸೊ ಹಾಗಾಗಿ ನಾನು ಲೆಗ್ಗಿನ್ಸು ಮತ್ತು ಟಾಪ್ ವೇರ್ ಮಾಡಿದ್ದೀನಿ. ತೋರಿಸ್ತೀನಿ ಹೆಂಗಿದೆ ಅಂತ. ಸೊ ಯಾಕಪ್ಪ, ಇದು ನನ್ನ ಒಂದು ಸಿಂಪಲ್ ಔಟ್ಫಿಟ್. ನಮ್ಮ ಬೇಬಿದು ಅಷ್ಟೇ, ಅವಳದು ಒಂದು ಸಿಂಪಲ್. ಬಾ ತೋರಿಸ್ತೀನಿ ನೋಡಿ, ಅವಳದು ಇದೊಂಥರ. ಆಯ್ ಮಾಡ್ತೀನಿ. ಹಾಯ್ ಏನು ತಿಂಡಿ ಆಯ್ತಾ? ನೀನು ತಿಂದ? ಖರ್ಚಿಪ್ ತಗ. ಸೊ ಗಾಯ್ಸ್ ನೋಡಿ, ಇದು ನಮ್ಮ ಮನೆ ಕನ್ನಡಿ. ಗಾಯ್ಸ್ ಆಲ್ರೆಡಿ ಟೈಮ್ ಆಗಿದೆ, ಬನ್ನಿ ವ್ಲಾಗ್ ಕಂಟಿನ್ಯೂ ಆಗುತ್ತೆ. ಅಲ್ಲಿದು ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಯಾಕೆಂದರೆ ನಾನು ಯಾವುದು ವಿಡಿಯೋ ಮಾಡಿರಲಿಲ್ಲ. ಸೊ ಅಲ್ಲೇದು ಅದಕ್ಕೆ ಇವತ್ತಾದರೂ ಮಾಡೋಣ ಅಂತ ಅನ್ಕೊತಾ ಇದ್ದೀನಿ. ಬನ್ನಿ ಈಗ ಹೊರಡ್ತಾ ಇದ್ದೀವಿ. ನಾನು ಸ್ವಲ್ಪನೇ ತಿಂಡಿ ತಿಂದಿದ್ದು ಬಾಚಿನಿ ಹೋಗ್ತಾ ಇದ್ದೀವಿ. ಅಲ್ಲಿಗೆ ಹೋದ್ ಅಲ್ಲಿಗೆ ಹೋದ್ಮೇಲೆ ನಿಮಗೆ ಸಿಗ್ತೀನಿ. ಓಕೆ ಫ್ರೆಂಡ್ಸ್, ತಿಪ್ಟೂರಿಗೆ ರೀಚ್ ಆದ್ವಿ. ಬಸ್ಸಲ್ಲೇನು ವಿಡಿಯೋ ಮಾಡಲಿಲ್ಲ, ತುಂಬ ಅಂದರೆ ತುಂಬಾ ಬಿಸಿಲು. ಬನ್ನಿ ಇವಾಗ ತೋರಿಸ್ತೀನಿ, ನನ್ನ ಕೈಲಾದಷ್ಟು ವ್ಲಾಗ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಓಕೆ
ಫ್ರೆಂಡ್ಸ್, ನಾವು ಕಲಿಯೋಕ್ಕೆ ಬರ್ತಿದ್ದಿದ್ದು ತಿಪಟೂರಲ್ಲಿ ಶಿಕ್ಷಕರ ಭವನ ಅನ್ನೋ ಪ್ಲೇಸ್ ಇದೆ. ಅಲ್ಲಿ ಆ ಪ್ಲೇಸ್ ತುಂಬ ಚೆನ್ನಾಗಿದೆ. ಇಲ್ಲಿ ಪಕ್ಕದಲ್ಲಿ ಮಾಳಿ ಮರ, ನಾಗರಕಲ್ಲು, ಅದ್ರದ್ದು ಮುಂದೆ ಪಾರ್ಕು, ಒಂಥರ ಚೆನ್ನಾಗಿದೆ ಅಂತಲೇ ಅನ್ಬೋದು ಈ ಕಡೆ ವೆದರು. ಮತ್ತು ಪಕ್ಕದಲ್ಲಿ ಮುದ್ರಾ ಹಾಸ್ಪಿಟಲ್ ಕೇಳಿದರೆ ಅಲ್ಲೂ ಇದೆ. ಸೊ ಫೈನಲಿ ರೀಚ್ ಆದೆ. ಬನ್ನಿ, ರಾ ವಿಡಿಯೋ ಹಾಗೆ ಇಡ್ತೀನಿ, ಏನು ವಾಯ್ಸ್ ಓವರ್ ಕೊಡಲ್ಲ ನೋಡಿ. ಓಕೆನಾ? Thank you.
Last ಕಡೆ ಹಂತಕ್ಕೋಸ್ಕರ ಎಲ್ಲರೂ ಕಾಯ್ತಾ ಇದ್ರು. ತುಂಬಾ ಜನ ಸರ್ ಸರ್ಟಿಫಿಕೇಟ್ ಯಾವಾಗ ಬರ್ತೀರಿ ಅಂತ ಹೇಳಿ ಆ, ಕೇಳ್ತಾ ಇದ್ರಿ. ಆ ದಿನ ಇವತ್ತು ಬಂದೇ ಬಿಟ್ಟಿದೆ. ಆಮೇಲೆ ಸರ್ಟಿಫಿಕೇಟ್ ಅನ್ನ ಯಾರ ಕಡೆಯಿಂದ ವಿಚಾರ ವಿತರಣೆ ಮಾಡ್ಸಲ್ಲ ಅಂತ ಆ, ನಾನು ಯೋಚನೆ ಮಾಡಿದಾಗ ನನಗೆ ಲೋಕಣ್ಣ ನೆನಪು ಬಂತು. ಯಾಕಂತಂದ್ರೆ ಮೊನ್ನೆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋ ನೋಡಿದೆ.
ಯಾವ ಥರ ಅಂತಂದ್ರೆ ಅಂಗವಿಕಲ ಮಕ್ಕಳು, ಅನಾಥ ಮಕ್ಕಳ ಆಶ್ರಮವನ್ನು, ದೊಡ್ಡ ಆಶ್ರಮವನ್ನು ನಡೆಸ್ತಾ ಇದ್ದಾರೆ ಲೋಕಣ್ಣರು ಬೆಂಗಳೂರಲ್ಲಿ. ಇದು ಯಾರಿಗೂ ಸಹ ಸರಿಯಾಗಿ ಗೊತ್ತಿಲ್ಲ. ಅದ್ ನೋಡಿ ನಾನು ಇನ್ಸ್ಪೈರ್ ಆಗಿ ಕೊಡ್ಸಿದ್ರೆ ಅವ್ರ ಕಡೆಯಿಂದನೇ ನಿಮಗೆ ಸರ್ಟಿಫಿಕೇಟ್ ವಿತರಣೆ ಮಾಡ್ಬೇಕಂತ ಹೇಳ್ಬಿಟ್ಟು ತೀರ್ಮಾನ ಮಾಡ್ಬಿಟ್ಟು ಅಣ್ಣವ್ರು ಕೇಳ್ಕೊಂಡಿದ್ದಕ್ಕೆ ಅವ್ರು ಬರ್ತೀನಿ ಅಂತ ಹೇಳಿದ್ರು. ಆ, ನಮ್ಮ ಮಾತಿಗೆ, ನಮ್ಮ ಸಂಘಟನೆಯ ಆ, ಕರೆಗೆ ಹೋಗ್ಬಿಟ್ಟು ಬಂದಿದ್ದಕ್ಕೆ ಅವ್ರಿಗೆ.
ಕರ್ನಾಟಕ ರಕ್ಷಣಾ ವೇದಿಕೆ ಮತ್ತು ಕಾರ್ಮಿಕ ರತ್ನ ರೂರಲ್ ಡೆವಲಪ್ಮೆಂಟ್ ಫೌಂಡೇಶನ್ ಇವರ ಒಂದು ನೇತೃತ್ವದಲ್ಲಿ ಕಲರ್ಸ್ ಬ್ಯೂಟಿ ಸ್ಪಾ ಮತ್ತು ಬ್ಯೂಟಿ ಪಾರ್ಲರ್ ತರಬೇತಿ, ಕ್ರೋಶಾ ಅಂಡ್ ಕುಚ್ಚು ಹಾಕುವ ತರಬೇತಿ, ಲೇಡೀಸ್ ಟೈಲರಿಂಗ್ ತರಬೇತಿ ತರಬೇತಿಯನ್ನು ಪಡೆಯಲು ಬಂದು ಪಡೆದು ಈಗ
ಮನಿಕಾ ಅಕ್ಕಣ್ಣರ ಮನಿಕಾ.
ಸರ್ಟಿಫಿಕೇಟ್ಗಳನ್ನು ಪಡೆಯಲು ಬಂದಿರ್ತಕ್ಕಂಥ.
ಫ್ರೆಂಡ್ಸ್, ಅದೆಲ್ಲ ತೊಗೊಂಡ್ಮೇಲೆ ಅದ್ರ ಪಕ್ಕನೇ ಇಲ್ಲೊಂದು ಮನೆ ಇದೆ. ಇದೊಂಥರ ಪ್ರಾವಿಷನ್ ಸ್ಟೋರ್ ಥರ. ಸೊ ಇಲ್ಲಿ ಸ್ವಲ್ಪ ಒಂದು ಡ್ರೈ ಫ್ರೂಟ್ಸ್ ಚೆನ್ನಾಗಿರುತ್ತೆ, ಫ್ರೆಶ್ ಆಗಿರುತ್ತೆ. ಸೊ ಹಾಗಾಗಿ ಇಲ್ಲಿ ಡ್ರೈ ಫ್ರೂಟ್ಸ್ ತೊಗೊಳ್ಳೋಣ ಅಂತ ಬಂದೆ. ಮತ್ತು ಇವಾಗ ಅಟ್ ಪ್ರೆಸೆಂಟ್ ನನ್ನ ವೆಯ್ಟ್ ಇಲ್ಲಿ ಚೆಕ್ ಮಾಡಿದೆ. ನಾನು ಅಟ್ ಪ್ರೆಸೆಂಟ್ ಐವತ್ತೈದು ಕೆ ಜಿ ಇದ್ದೀನಿ. ಅಲ್ಲಿ ನೋಡಿರಿ, ಅಲ್ಲಿ ಚೆಕ್ ಮಾಡಿದೆ. ಮದುವೆಗಿಂತ ಮುಂಚೆ ನಾನು ಐವತ್ತು ಕೆ ಜಿ ಇದ್ದೆ. ಸೊ ನಾನು ಫಸ್ಟ್ ಬೇಬಿ ಆದಮೇಲೆ ಐದು ಕೆ ಜಿ ಜಾಸ್ತಿ ಆಗಿದೆ. ಸೊ ಯಾ ಎಲ್ಲ ಕೆಲವೊಂದು ಐಟಮ್ಸ್ ತೊಗೊಂಡು, ಸರ್ಟಿಫಿಕೇಟ್ಸ್ ಸ್ವಲ್ಪ ಇಸ್ಕೊಂಡು, ಮತ್ತು ಸೈಬರ್ ಸೆಂಟ್ರಲ್ಲಿ ಸ್ವಲ್ಪ ಕೆಲಸ ಇತ್ತು, ಅದನ್ನು ಮುಗಿಸ್ಕೊಂಡು ಬಂದೆ. ನೋಡಿ, ಇಲ್ಲಿ ನಮ್ಮ ಪಾಪುದು ಇಲ್ಲೊಂದು ಜೋಕ್ಸು. ಅವಳಿಗೆ ನಿದ್ದೆ ಬಂದಿದೆ, ಅವಳಿಗೆ ಆದರೂ ಲಾಲಿಪಾಪ್ ಇಟ್ಟಿರೋಕ್ಕಾಗ್ತಿಲ್ಲ. ನೋಡಿ, ಅವಳು ಎಷ್ಟು ಕ್ಯೂಟಾಗಿ ತಿಂತವಳೆ ನಿದ್ದೆಗಣ್ಣಲ್ಲೇ ಮಲ್ಕೊಂಡು. ನಾನು ಗುಂಡ ನಿ ಲಾಲಿಪಾಪು ಅಂತ ಹೇಳ್ತಿದ್ದಂಗೆ ಕಣ್ಬಿಡ್ತಾಳೆ, ತಿಂತಾಳೆ. ಎಷ್ಟು ಕ್ಯೂಟ್ ಐತಲ್ಲ ಗೈಸ್ ಇದು, ನಂಗೆ ತುಂಬ ಇಷ್ಟ ಆಯ್ತು. ಅವಳಿಗೆ ವೀಡಿಯೋ ಮಾಡೋದು ಸಹ ಇಷ್ಟ ಇಲ್ಲ ಒಂದೊಂದು ಟೈಮಲ್ಲಿ. So yeah
Hi guys, welcome back. So ನಾನಲ್ಲಿ ಜಾಸ್ತಿ ವಿಡಿಯೋ ಮಾಡೋಕ್ಕಾಗಿಲ್ಲ, ಸೊ ಸಾರಿ. ಎಷ್ಟಾಗುತ್ತೆ ಅಷ್ಟು ಅಷ್ಟೇ ಮಾಡಿರೋದು ಫ್ರೆಂಡ್ಸ್. ಹಾಗೆ ಬರ್ತಾ ಕೆಲವೊಂದು ಐಟಮ್ಸ್ ತರಬೇಕಿತ್ತು. ಸೊ ಅಲ್ಲಿಂದ ಕೆಲವೊಂದು ಐಟಮ್ ತಂದಿದ್ದೀನಿ. ಇಲ್ಲೇ ತಗೋಬೋದಿತ್ತು, ಬಟ್ ಇಲ್ಲಿ ಸ್ಟಾಕ್ ಇರುತ್ತೆ, ಫ್ರೆಶ್ ಆಗಿರಲಿ ಅಂತ ತಂದಿದ್ದೀನಿ. ತತ್ತಿ ತೋರಿಸ್ತೀನಿ ಏನೇನು ತಂದಿದ್ದೀನಿ ಅಂತ.
ದ್ರಾಕ್ಷಿ ಅರ್ಧ ಕೆ ಜಿ ಇದು ಒನ್ ಸಿಕ್ಸ್ಟಿ ಅಷ್ಟೇ, ಬಟ್ ತುಂಬ ಫ್ರೆಶ್ ಆಗಿರುತ್ತೆ.
ಅಮ್ಮ ಏನ ತಿನ್ನಕೊಡಮ್ಮ,
ಮತ್ತು ಗೋಡಂಬಿ ಮತ್ತು ಬಾದಾಮಿ.
ಎಲ್ಲ ತಿನ್ಕೊಡಮ್ಮ,
ಅದಾದಮೇಲೆ ಇದು ನೆಲ ಒರೆಸೋದು ನಂಗೆ ತುಂಬ ಇಷ್ಟ. ಈ ಒಂದು ಕಂಪ್ನಿದು ಸ್ಮೆಲ್ ತುಂಬ ಚೆನ್ನಾಗಿರುತ್ತೆ.
ಕೊಡುವ
ಸೊ ಹಾಗಾಗಿ ನಂಗೆ ತುಂಬ ಇಷ್ಟ. ಮತ್ತು ಇದು ಬಂದು ಆಸಿಡು ಬಾತ್ರೂಮ್ ತೊಳೆಯೋಕ್ಕೆ, ಇದು ಅಷ್ಟೇ ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ.
ಕೊಡು, ಆ ಕೊಡಮ್ಮ,
ಇದು ಫಸ್ಟ್ ಇಟ್ಟು ಬರ್ತೀನಿ ಗೈಸ್, ಅದು ಮಾತ್ರ ಆಟ. ಫ್ರೆಂಡ್ಸ್, ಅದಾದಮೇಲೆ ಹೊಟ್ಟೆ ತುಂಬ ಹಸಿತಾ ಇತ್ತು, ಅಲ್ಲೇನು ತಿಂದಿರಲಿಲ್ಲ, ಹ್ಞೂ
ಕೊಡು ಅಮ್ಮ, ಎಲ್ಲ ತಿನ್ಕೊಡ
ಏನೂ ತಿಂದಿರಲಿಲ್ಲ ಅಲ್ಲಿ. ಅದಕ್ಕೆ ಮನೆಗೆ ಬಂದು ಪಲಾವ್ ಇತ್ತು, ಪಲಾವಿಗೆ ಮೊಟ್ಟೆ ಕಲ್ಸ್ಕೊಂಡು ಎಗ್ ರೈಸ್ ಟೈಪ್ ಮಾಡ್ಕೊಂಡು ತಿಂದಿದ್ದು.
ಅಮ್ಮ, ಅಮ್ಮ ಏನ ತಿನ್ನಕೊಡಮ್ಮ
ಹಾಂ, ಅದು ಇವಾಗ ಕೊಡ್ಬೇಕು ಪಾಪು. ಈಗಿನ ಹೊಟ್ಟೆ ತುಂಬ ತಿಂದಿಲ್ಲ,
ಅಮ್ಮ, ಏನ ತಿನ್ನಕೊಡು.
ಕೊಡ್ತೀನಿ ತಡಿ. ಅದಾದಮೇಲೆ ಸರ್ಟಿಫಿಕೇಟ್ ತೋರಿಸ್ತೀನಿ ನೋಡಿ. ಸರ್ಟಿಫಿಕೇಟ್ ಬ್ಯಾಕ್ ಕ್ಯಾಮ್ರಾಯಿಂದ ತೋರಿಸ್ತೀನಿ, ನಿಮಗೆ ನೀಟಾಗಿ ಗೊತ್ತಾಗುತ್ತೆ. ಓಕೆ ಬನ್ನಿ, ಇವಾಗ ಬ್ಯಾಕ್ ಕ್ಯಾಮ್ರಾಯಿಂದ ತೋರಿಸ್ತೀನಿ. ಅದಾದಮೇಲೆ ಈಗ ಟೈಮ್ ಬಂದು ಇವಾಗ ಐದು ಗಂಟೆ. ಸೊ ಮನೆಗೆ ಬಂದು ಊಟ ಮಾಡೋಷ್ಟ್ರಲ್ಲಿ ನಾಲ್ಕೂವರೆ ಐದು ಗಂಟೆ ಆಯಿತು. ಇಷ್ಟೋ ತನಕ ಏನು ಮಾಡ್ತಿದ್ದೆ ಅಂದರೆ ಅಲ್ಲಿ ಲೇಬರ್ ಕಾರ್ಡ್ ಮಾಡಿಸ್ಬೇಕಿತ್ತು. ಸೊ ಹಾಗಾಗಿ ಲೇಬರ್ ಕಾರ್ಡ್ ಮಾಡಿಸ್ತಾ ಇದ್ದೆ. ಮತ್ತು ಯಾವ ಫ್ರೆಂಡ್ಸ್ ಎಲ್ಲ ಸಿಕ್ಕಿದ್ರು ಸ್ವಲ್ಪ ಹೊತ್ತು ಮಾತಾಡಿ ಇದೆಲ್ಲ ತರೋಷ್ಟೊತ್ತಿಗೆ ಇಷ್ಟೊತ್ತಾಯಿತು. ಬನ್ನಿ ಇವಾಗ ಇದನ್ನು ಬ್ಯಾಕ್ ಕ್ಯಾಮ್ರಾಯಿಂದ ತೋರಿಸ್ತೀನಿ. ಓಕೆ ಹೇ ಗಾಯ್ಸ್, ನೋಡಿ <laughs> ಇದೆ ನನ್ನ ಸರ್ಟಿಫಿಕೇಟು.
ಇದು
ಸೊ ನಿಮಗೆ ಗೊತ್ತು ನಾನು ಸೇರ್ಕೊಂಡಿದ್ದು ಟೈಲರಿಂಗ್ ಆ್ಯಂಡ್ ಬ್ಯೂಟಿಷಿಯನ್ ಅಂತ. ಸೊ ನೋಡಿ ಇದೆ.
ಇದೆ ಅಮ್ಮ ಅಮ್ಮ ಅನ್ಬೇಕು.
ಅಮ್ಮ ಅನ್ಬೇಕಾ?
ಹ್ಮ್ ಮಿಸೋಸಿನಿ
ಶಿ ತಿಪ್ಟೂರಲ್ಲಿ ಶಿಕ್ಷಕರ ಭವನದಲ್ಲಿ ನಾನು ಮಾಡಿದ್ದು.
ಕಾಣ್ತಿಲ್ಲ ಅಮ್ಮ.
ಸೊ ನನ್ನ ನೇಮು, ಇದು ನನ್ನ ಫೋಟೋ, ಇದು ಸೀಲು. ಲ್ಯಾಮಿನೇಷನ್ ಏನು ಮಾಡಿರಲಿಲ್ಲ, ನಾನು ಲ್ಯಾಮಿನೇಷನ್ ಮಾಡಿಸ್ಕೊಂಡೆ.
ಅಮ್ಮ ಇದೇನಿದು?
ಏನದು
ಇದೇನು
ಅದು ನೋಡೋದೇನು, ಕರ್ನಾಟಕ ರಕ್ಷಣಾ ವೇದಿಕೆ.
ಇದೇನು ಇದೇನಿದು?
ಫ್ರೆಂಡ್ಸ್ ನೋಡಿ, ಇದು ನನ್ನ ಫುಲ್ಲು ಸರ್ಟಿಫಿಕೇಟ್ ಅನ್ಬೋದು.
ಅಮ್ಮ
ಚಿನ್ನಿ ಯಪ್ಪ ಗಾಯ್ಸ್, ನಂಗೆ ಸುಕ್ಕ ಸುಸ್ತಾಗ್ತೈತೆ. ಇವಾಗ ಮನ್ಕಂತೀನಿ ಸ್ವಲ್ಪ ಹೊತ್ತು. ಪಾತ್ರೆ ಕೂಡ ತೊಳೆದಿಲ್ಲ, ಸ್ವಲ್ಪ ಹೊತ್ತು ಮನ್ಗೆ ಎದ್ದು ರೆಸ್ಟ್ ತೊಗೊಂಡು ಆಮೇಲೆ ಪಾತ್ರೆ ತೊಳಿತೀನಿ. ಸೊ ಯಾ ಸದ್ಯಕ್ಕೆ ಇವತ್ತಿನ ಈ ವ್ಲಾಗು ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ ಗೈಸ್.
ಕುಲಿ.
I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಇನ್ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
<laughs>
ಸೊ ಯಾ ಸರ್ಟಿಫಿಕೇಟ್ ಫೈನಲಿ ಸಿಕ್ತು.
ಏನು ಮಾಡೋದು ಹೇಳಿ, ಇದನ್ನು ಇಟ್ಕೊಂಡು ಯಾವುದೇ ಥರ ಏನೂ ಐಡಿಯಾ ಇಲ್ಲ. ನೆಕ್ಸ್ಟ್ ಏನು ಮಾಡಬೇಕು ಅನ್ನೋದೊಂದು ಪ್ಲ್ಯಾನ್ ಆಗಿದೆ. ಇದ್ದಿದ್ದು ಹಸು ಕೂಡ ಕೊಟ್ವಲ್ವ, ಇನ್ನು ಊರಿಗೆ ಹೋಗೋದು ಕ್ಯಾನ್ಸಲ್ ಆಗಿದೆ ಹಳ್ಳಿಗೆ. ಅಪ್ಡೇಟ್ ಹೇಳ್ಬೇಕಂದ್ರೆ ನೆಕ್ಸ್ಟ್ ಏನು ಮಾಡ್ತೀನಿ ಅನ್ನೋದು ಒಂದು ದೊಡ್ಡ ಕ್ವಶನ್ ಮಾರ್ಕ್ ಆಗಿದೆ. ಇನ್ನು ನಾನು ಥಿಂಕ್ ಮಾಡಿಲ್ಲ, ಬಟ್ ಒಂದು ಒಂದು ಸ ಒಂದು ಐಡಿಯಾ ಮಾಡಿದ್ದೀನಿ, ಅದನ್ನು ನೋಡೋಣ, ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಗೈಸ್. ಇಷ್ಟ ಆದರೆ ಏನು ಮಾಡಬೇಕು ಅಂತ ಗೊತ್ತಲ್ಲ, ಪ್ಲೀಸ್ ಲೈಕ್ ಮಾಡಿ. ಆ್ಯಂಡ್ ಇನ್ನು ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೇನು ಎರಡು ಸಾವಿರ ಸಬ್ಸ್ಕ್ರೈಬರ್ಗೆ ನಿಯರ್ ಇದ್ದೀವಿ.